ಅಂದರೆ ಇದಕ್ಕೆ ನೀರು ಈ ಥರ ಅಂದರೆ ಯಾರು ಹರಕೆ ಕಟ್ಕೊಂಡಿರ್ತಾರೆ ಅದಕ್ಕೆ ಬೇರೆ ಟೈಮಲ್ಲೆಲ್ಲ ಆ ಥರ ಅಂಡೆ ಇದೆ ನೋಡಿ. ಎಪ್ಪತ್ತು ರೂಪಾಯಿ ತಗೊಳ್ತಾರೆ. ಇದನ್ನು ವೀಡಿಯೋ ಮಾಡಿಬಿಟ್ಟು ಅವರ ವಾಟ್ಸಪ್ ನಂಬರ್ಗೆ ಹಾಕ್ತಾರೆ. ಬ್ರಹ್ಮಚಾರಿಣಿ ಅಂದ್ಬಿಟ್ಟು ಇವರು ನೋಡಿ ಈ ಥರ ಇವರು ಒಂದು. ನಮಸ್ಕಾರ ಎಲ್ರಿಗೂ ಕೂಡ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನಿವಾಗ ಚಾಮುಂಡೇಶ್ವರಿ ದರ್ಶನ ಪಡೆಯೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅಂದರೆ ನಾನೇನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ ಹೋಗಬೇಕು ಅಂತ. ಅಂದರೆ ಯಾವ ದೇವಸ್ಥಾನ ಅಂತ ಹೇಳಿದ್ರೆ ಮೈಸೂರಿನಲ್ಲಿರುವಂಥ ಚಾಮುಂಡಿ ಬೆಟ್ಟ ಇದೆಯಲ್ಲ ಅಲ್ಲಲ್ಲ, ಗೌಡಗೆರೆ ಅಂತ ಇದೆಯಲ್ಲ ಮದ್ದೂರಿನ ಪಕ್ಕ, ಆ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಇದೇ ಥರ ಸ್ಟ್ರೈಟ್ ಹೋದರೆ ನೋಡಿ ಬೆಂಗಳೂರಿಗೆ ಹೋಗುತ್ತೆ, ಈ ಕಡೆ ಲೆಫ್ಟ್ ಹೋದರೆ ಗೌಡಗೆರೆಗೆ ಹೋಗುತ್ತೆ. ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ಜೊತೆಗೆ ನಮ್ಮ ತನುಷ್ ಇದ್ದಾನೆ, ನಮ್ಮ ಅಕ್ಕನ ಮಗ. ಇವಾಗ ನೋಡಿ ಮದ್ದೂರಲ್ಲಿ ಇದ್ದೀನಿ. ಇವಾಗ ಈ ರೂಟಲ್ಲಿ ಇವಾಗ ಹೋಗಬೇಕು ಗೌಡಗೆರೆಗೆ. ನಮ್ಮೂರಿಂದ ಗೌಡಗೆರೆಗೆ ಹೋಗಬೇಕು ಅಂದರೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಇವಾಗ ಮದ್ದೂರಿಗೆ ಬಂದಿದ್ದೀವಿ, ಇಲ್ಲಿಂದ ಒಂದು ಹದಿನಾಲ್ಕು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಇವಾಗ ಹೊರಡ್ತಾ ಇದ್ದೀವಿ. ನಾನು ಇವಾಗ ಕೊನೆಗೂ ಬಂದು ನಾನು ಗೌಡಗೆರೆಗೆ ತಲುಪ್ತೆ. ಇಲ್ಲಿ ಇವಾಗ ಬೈಕ್ನ ಪಾರ್ಕಿಂಗ್ ಹಾಕ್ಬಿಟ್ಟು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಖಾಲಿ ಖಾಲಿ ಹೊಡಿತಾ ಇದೆ, ಯಾರು ಕೂಡ ಜನ ಅಷ್ಟಾಗಿ ಬಂದಿಲ್ಲ ಅನಿಸುತ್ತೆ. ಮೊದಲು ವರ್ಷ ಬಂದಿದ್ನಲ್ಲ ಅವಾಗ ತುಂಬಾ ಕ್ರೌಡ್ ಇತ್ತು ಇಲ್ಲಿ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಮೊದಲೆಲ್ಲ ಅಷ್ಟೊಂದೇನು ಬಟ್ಟೆ ಅಂಗಡಿಗಳೆಲ್ಲ ಇರಲಿಲ್ಲ ನೋಡಿ, ಇವಾಗ ಎಲ್ಲ ಬಟ್ಟೆ ಅಂಗಡಿಗಳು ಎಲ್ಲ ಓಪನ್ ಆಗಿಬಿಟ್ಟಿದ್ದಾವೆ ಇಲ್ಲಿ. ಟಾಯ್ಸ್ ಅಂಗಡಿಗಳು ಮತ್ತು ಗಿಫ್ಟು ಏನಾದ್ರು ಇರ್ತಾವಲ್ಲ, ಕೀ ಪಂಚ್ ಅದೆಲ್ಲ ಇದೆ ಇಲ್ಲಿ. ಮೊದಲು ಅಷ್ಟೇನು ಫೇಮಸ್ ಆಗಿರಲಿಲ್ಲ ಈ ದೇವಸ್ಥಾನ. ಅಂದರೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ತುಂಬಾ ಫೇಮಸ್ ಆಗಿಬಿಡ್ತೀವಿ ದೇವಸ್ಥಾನ. ಹತ್ತತ್ರ ಇಲ್ಲಾಂದ್ರೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ಕೂಡ ಕಾಂಪಿಟೇಷನ್ ಕೊಡೋ ಥರ ಆಗ್ಬಿಡ್ತೀವಿ ಇದು. ಮತ್ತೆ ಬೇರೆ ರಜೆ ದಿನಗಳು ಬಂದರೆ ತುಂಬಾ ಕ್ರೌಡ್ ಇರುತ್ತೆ. ನಾವು ಬಂದಿರೋದು ಇವತ್ತು ಗುರುವಾರ, ಅದಕ್ಕೆ ಸ್ವಲ್ಪ ಕಡಿಮೆ ಇದ್ದಾರೆ ಜನ. ಮತ್ತೆ ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗಬೇಕು. ನಮ್ಮ ಹುಡುಗನು ಕಾಲು ಕೈ ತೊಳ್ಕೊಳ್ತಾ ಇದ್ದಾನೆ. ದೇವಸ್ಥಾನದ ಒಳಗಡೆ ಹೋಗ್ಬೇಕು ಅಂದರೆ ಮೇನ್ ಗೇಟ್ ಇದ್ದಾನೆ, ಇಲ್ಲಿಂದ ನಾವು ಒಳಗಡೆ ಹೋಗಬೇಕು. ದೇವರ ದರ್ಶನ ಮಾಡೋದಕ್ಕೆ ಈ ಕಡೆ ಹೋಗ್ಬೇಕಂತೆ. ನೋಡಿ ಇಲ್ಲಿ ಭಕ್ತಾದಿಗಳು ಅಕ್ಕಿ ಎಲ್ಲ ತಂದು ಇಟ್ಟಿದ್ದಾರೆ ಇಲ್ಲಿ. ನಾವು ದೇವಿಯ ದರ್ಶನ ಪಡೆಯುವಾಗ ನಮ್ಮ ಲೆಫ್ಟ್ ಸೈಡಲ್ಲಿ ಒಂಬತ್ತು ನವಗ್ರಹಗಳಿದೆ. ಇದೇನೇ ನೋಡಿ ಆ ನವಗ್ರಹಗಳು ಯಾವ ಥರ ಇದೆ. ಇದರ ನೇಮ್ ನನಗೆ ಸರಿಯಾಗಿ ಅಷ್ಟೇನು ಗೊತ್ತಿಲ್ಲ, ಯಾವ್ಯಾವ ನವಗ್ರಹಗಳಿದೆ ಅಂದ್ಬಿಟ್ಟು. ಆದರೆ ಒಂಬತ್ತು ಇದೆ ಇಲ್ಲಿ. ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ ಇಲ್ಲಿ. ಈ ಥರ ಇದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನವಗ್ರಹಗಳ ಪಕ್ಕನೇ ಇಲ್ಲಿ ತೆಂಗಿನಕಾಯಿ ಒಡೆಯುವಂತಹ ವ್ಯವಸ್ಥೆನೂ ಕೂಡ ಇದೆ ಇಲ್ಲಿ. ಇಲ್ಲಿ ಯಾರು ಕೂಡ ಪೂಜಾರಿಗಳು ಯಾರೂ ಇಲ್ಲ, ನಾವೇ ಹೊಡ್ಕೊಂಡು ಹೋಗ್ಬೇಕು ಇಲ್ಲಿ. ಇವಾಗ ದೇವಿಯ ದರ್ಶನ ಪಡೆಯೋದಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಜನ ಇದ್ದಾಗ ನೋಡಿ ಇಲ್ಲಿ ಸರದಿ ಮೂಲಕ ಕ್ಯೂ ಇರುತ್ತೆ. ಅಂದರೆ ಇನ್ನೂ ಕೂಡ ಒಳಗಡೆ ಇದೆ, ಅಲ್ಲೆಲ್ಲ ಕೂಡ ಕ್ಯೂ ನಿಂತ್ಕೊಂಡು ಬರಬೇಕಾಗತ್ತೆ. ಆದರೆ ಇವತ್ತು ಆ ಥರ ಏನಿಲ್ಲ.
ಫ್ರೀಯಾಗೇ ಹೋಗ್ಬೋದು. ಅಂದರೆ ಒಳಗಡೆ ದೇವರ ವಿಡಿಯೋ ಅಂತೂ ಮಾಡೋಗಿಲ್ವಂತೆ ಇಲ್ಲಿ, ಕೇಳಿದೆ ನಾನು, ಅದಕ್ಕೋಸ್ಕರ ಮಾಡಲ್ಲ, ಹೊರಗಡೆ ಮಾಡ್ತಾಯಿದ್ದೀನಿ ಅಷ್ಟೇ. ದೇವಿಯ ದರ್ಶನ ಮಾಡಿದ್ವಿ, ಆದರೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ವಿಡಿಯೋ ಮಾಡಬಾರ್ದಂತೆ, ಅದಕ್ಕೋಸ್ಕರ ಮಾಡಲಿಲ್ಲ ನಾವು. ಯಾಕೆ ಅವ್ರಿಗೆ ತೊಂದರೆ ಕೊಡೋದು ಅಂದ್ಬಿಟ್ಟು, ನಮ್ಮಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ವಿಡಿಯೋ ಮಾಡಲಿಲ್ಲ. ಬನ್ನಿ ಇವಾಗ ಮುಂದೆ ಏನಿದೆ ಅನ್ನೋದನ್ನ ತೋರಿಸ್ತೀನಿ. ಇಲ್ಲಿ ಕಾಯಿನ್ಗಳನ್ನ ಅಂಟಿಸ್ತಿದ್ದಾರೆ. ಒಂದು ಕಲ್ಲು ಥರ ಇದೆ ಅದು, ಅಂದರೆ ದೇವಿಯ ಹಿಂಭಾಗ ಇರೋದು ಇದು. ನೋಡಿ, ಕಾಯಿನ್ ಅಂಟಿಸ್ತಾ ಇದ್ದಾರೆ ಆ ಥರ. ಇಲ್ಲಿ ರಾಶಿ ರಾಶಿ ತೆಂಗಿನಕಾಯಿಗಳಿದೆ. ಎಷ್ಟೊಂದಿದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಕಟ್ಟಿದ್ದಾರೆ ಜನ. ಎಲ್ಲ ಹರಕೆ ಕಟ್ಕೊಳ್ತಾರೆ, ಇಲ್ಲಿ ಬಂದು ಕಟ್ತಾರೆ ಅದನ್ನು. ಏಳು ವಾರ ಮಾಡ್ತಾರಂತೆ ಈ ಪದ್ಧತಿಯಲ್ಲಿ. ಇಲ್ಲೊಬ್ರು ಏನೋ ವಿಡಿಯೋ ಏನೋ ಮಾಡ್ತಾ ಇದ್ದಾರೆ, ಅಂದರೆ ಇದು ರೌಂಡ್ ಹಾಕುತ್ತೆ ಆ ಥರ ನೋಡಿ, ಈ ಥರ. ಅಣ್ಣಾಜಿ ಎಷ್ಟು ಇದಕ್ಕೆ? ಎಪ್ಪತ್ತು ರೂಪಾಯಿನಾ? ಅಂದರೆ ಇದು ವಿಡಿಯೋ ಶೂಟ್ ಮಾಡಿಬಿಟ್ಟು ವಾಟ್ಸಪ್ಗೆ ಹಾಕ್ತೀರಾ? ಹಾಂ ನೋಡಿ, ಇದಕ್ಕೆ ಎಪ್ಪತ್ತು ರೂಪಾಯಿ ಅಂತೆ. ಒಂದು ರೌಂಡ್ಗೆ ಎಪ್ಪತ್ತು ರೂಪಾಯಿ ತಗೊಳ್ತಾರೆ. ಇದನ್ನು ವೀಡಿಯೋ ಮಾಡಿಬಿಟ್ಟು ಅವರ ವಾಟ್ಸಪ್ ನಂಬರ್ಗೆ ಹಾಕ್ತಾರೆ ಇದನ್ನು. ಈ ದೇವಸ್ಥಾನ ಇದೆಯಲ್ಲ, ಇದೇನು ತುಂಬಾ ದೊಡ್ಡದಾಗಿರೋಂಥ ದೇವಸ್ಥಾನ ಇಲ್ಲ, ಏನಿದ್ರು ಮೂವತ್ತು ನಲ್ವತ್ತರಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದು. ತುಂಬಾ ಫೇಮಸ್ ಆಗಿದೆ ಇವಾಗಂತೂ ಕೂಡ. ಅಂದರೆ ಫೀಲ್ಡು ಕೂಡ ತುಂಬಾ ಜಾಗ ಇದೆ, ಯಾರೇ ಬಂದರೂ ಕೂಡ ಏನು ಅಷ್ಟೇನು ಜಾಗದ ಸಮಸ್ಯೆ ಅಷ್ಟೇನು ಆಗಲ್ಲ. ಇವಾಗ ಸ್ವಲ್ಪ ಬಿಲ್ಡಿಂಗ್ಗಳನ್ನೆಲ್ಲ ಎತ್ತಾ ಇದ್ದಾರೆ. ಇವಾಗ ಇದು ಡೆವಲಪ್ ಆಗ್ತಾ ಇರುವಂಥ ದೇವಸ್ಥಾನ ಇದು. ಚಾಮುಂಡೇಶ್ವರಿಯ ಅಮ್ಮನವರ ಸನ್ನಿಧಾನದ ಮುಂದೆ ಈ ಥರ ಇದೆ ನೋಡಿ ಅಲ್ಲಿ ಫ್ರಂಟು. ಅದರ ಮುಂದೆ ಈ ಥರ ಬಸವ ಇದೆ. ಇದು ಸಿಮೆಂಟಲ್ಲಿ ನಿರ್ಮಾಣ ಮಾಡಿರುವಂಥ ಬಸವ. ಅಂದರೆ ಇದಕ್ಕೆ ನೀರು ಈ ಥರ ಅಂದರೆ ಯಾರು ಹರಕೆ ಕಟ್ಕೊಂಡಿರ್ತಾರೆ ಅದಕ್ಕೆ ಬೇರೆ ಟೈಮಲ್ಲೆಲ್ಲ ಆ ಥರ ಅಂಡೆ ಇದೆ ನೋಡಿ ಅಲ್ಲಿ. ಇವಾಗ ಇದನ್ನು ಅವ್ರ ತಲೆ ಮೇಲೆ ಅದ್ರ ಮೇಲಿಂದ ಬಿಟ್ಟರೆ ತಲೆಗೆ ನೀರು ಬರುತ್ತೆ. ಅದನ್ನು ಹರಕೆ ಕಟ್ಕೊಂಡಿರ್ತಾರೆ ಅನಿಸುತ್ತೆ ಅವರೂ ಕೂಡ. ಹೋದರೆ ಒಳ್ಳೇದಾಗುತ್ತೆ. ಇವತ್ತೇನು ಆ ಥರ ಏನು ಮಾಡ್ತಾಯಿಲ್ಲ ಸರ್. ಏನಕ್ಕೆ ಇವತ್ತು ಇದನ್ನು ಇದು ಮಾಡ್ತಾಯಿಲ್ಲ?
ಭಾನುವಾರ ಮಾತ್ರ ನೀರು ಹಾಕೋದು, ಎಲ್ಲ ಟೈಮ್.
ಭಾನುವಾರ ಮಾತ್ರನೇ ಹಾಕೋದು, ಅಮಾವಾಸ್ಯೆ ಹುಣ್ಣಿಮೆಗೆ, ಬೇರೆ ದಿನಗಳಿಲ್ಲ.
ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ. ಇಲ್ಲ, ಇಲ್ಲ.
ನೋಡಿ, ಇದಕ್ಕೆ ಈ ಥರ ನೀರು ಹಾಕ್ತಾರಲ್ಲ, ಅದು ಭಾನುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರನಂತೆ, ಬೇರೆ ದಿನಗಳಲ್ಲಿ ಇಲ್ಲಿ ಮಾಡಲ್ಲ. ಅದಕ್ಕೆ ನನಗೆ ಡೌಟ್ ಬಂತು, ಅದಕ್ಕೆ ಕೇಳಿದೆ ಅವರನ್ನು. ನೋಡಿ, ಕಾಯಿ ಕಟ್ಟಿದಾರಲ್ಲ, ಈ ಕಾಯಿ ಮೇಲೆ ಕವರ್ ಇದೆಯಲ್ಲ, ಅದರಲ್ಲಿ ಚಾಮುಂಡೇಶ್ವರಿ ವಿಗ್ರಹದ ಒಂದು ಚಿತ್ರ ಇದೆ. ಕೆಳಗಡೆ ಚಾಮುಂಡೇಶ್ವರಿಯ ಆಶೀರ್ವಾದಿತ ಸಮಸ್ಯೆ ನಿವಾರಣೆ ಮತ್ತು ಇಷ್ಟಾರ್ಥ ಸಿದ್ಧಿಯ ಹರಕೆ ಕಾಯಿ ಅಂತ ಕಟ್ಟಿದ್ದಾರೆ.
ನನಗೆ ಒಂದು ತೊಂದರೆ ಆಗಿತ್ತು, ಅದು ಏನು ಅಂದರೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟು ಸ್ವಲ್ಪ ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಕಾಮಿಡಿ ವೀಡಿಯೋಗಳನ್ನೂ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಗಂಟ್ಲು ಇವಾಗ ಸ್ವಲ್ಪ ಸರಿಯಾಗಿದೆ ಅಷ್ಟೇ. ಅಂದರೆ ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋಗಳ ಮಾಡೋಕ್ಕಾಗಿರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಸ್ಲೋ ಇದೆ ಅಷ್ಟೇ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಥರ ಇದೆ ನೋಡಿ ದೇವಸ್ಥಾನ. ಇದರ ಮುಂದೆ ಒಂದು ಕಂಬ ಇದೆ. ಈ ತಾಯಿಯ ಒಂದು ಪಾದ ಇಟ್ಟಿದ್ದಾರೆ. ಎಲ್ಲರೂ ಕೂಡ ಕೈ ಮುಗಿತಾರೆ ಇಲ್ಲಿ. ನೋಡಿ ಇಲ್ಲಿ ಉಪ್ಪೆಲ್ಲ ಸುರಿದಿದ್ದಾರೆ, ಅರಳುಪ್ಪು. ಇದೆಲ್ಲ ಹರಕೆ ಕಟ್ಕೊಂಡು ಒಂಥರ ನೋಡಿ ಇಲ್ಲಿ ಈ ಥರ ಪ್ಲೇಟಲ್ಲಿ ಹಾಕ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ಇದಕ್ಕೆ ಇಲ್ಲಿ ಬಂದು ಸುರಿತಾರೆ. ಏನೋ ಹರಕೆ ಇರ್ಬೋದು, ನನಗೆ ಸರಿಯಾಗಿ ಗೊತ್ತಿಲ್ಲ ಏನಕ್ಕೆ ಮಾಡ್ತಾರೆ ಅಂತ. ನೋಡಿ ಇಲ್ಲೊಂದು ಚಾಮುಂಡೇಶ್ವರಿಯ ವಿಗ್ರಹದ ಒಂದು ಮೂರ್ತಿ ಇದೆ. ಈ ಥರ ಇದೆ ನೋಡಿ ಇದು. ಇಲ್ಲಿಗೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ಒಂಥರ ಜರಿ ಥರ ನೀರು ಬರ್ತಾ ಇದೆ ಮೇಲೆ. ಅದರ ಮೇಲೆ ನೋಡಿ ಚಾಮುಂಡೇಶ್ವರಿಯ ವಿಗ್ರಹ ಇದೆ. ಇದೇನೇ ಇಲ್ಲಿಗೆ ಹೈಲೈಟು ಈ ಗೌಡಗೆರೆಗೆ. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ. ಆ ಕಡೆ ಈ ಕಡೆ ಒಂಥರ ಬಂಡೆ ಥರ ಹುಲಿ, ಸಿಂಹ ಮತ್ತು ಕಾಡು ಪ್ರಾಣಿಗಳು ಏನಿದೆ ಅದನ್ನೆಲ್ಲ ಕೂಡ ಮಾಡಿ ಇಲ್ಲಿಗೆ ಒಂಥರ ಮೆರುಗು ತಂದಿದ್ದಾರೆ ಇಲ್ಲಿ. ತುಂಬಾನೇ ಚೆನ್ನಾಗಿದೆ ಇಲ್ಲಿ. ನನಗೆ ನೋಡಿದಾಗ ಅನ್ಸುತ್ತೆ ಸಾರಥಿ ಫಿಲಮ್ಲಿ ಇತ್ತಲ್ಲ ಆ ಥರ ಇದೆ ಇಲ್ಲಿ. ನಾನು ಇಲ್ಲಿಗೆ ತುಂಬ ಸರಿ ಬರಬೇಕು ಅನ್ಕೊಂಡಿದ್ದೆ ಫಸ್ಟ್ ಟೈಮು. ಅವಾಗ ಏನಂದರೆ ಆಗ್ತಾನೆ ಇರಲಿಲ್ಲ. ಆದರೆ ಏನಂದರೆ ಒಂದು ಟೈಮಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಬಂದ್ವಿ. ಅದಾದಮೇಲೆ ನೋಡಿ ಇವಾಗಲೇ ಕೂಡ ಬಂದಿರೋದು ನಾನು. ಅವಾಗ ಇಷ್ಟೊಂದು ಇದೇನೇ ಆಗಿರಲಿಲ್ಲ, ಅಂದರೆ ಬಂಡೆಗಳೆಲ್ಲ ಆಗಿರಲಿಲ್ಲ, ಸ್ವಲ್ಪ ಕಡಿಮೆ ಇತ್ತು ಅವಾಗ. ಇವಾಗ ಚೆನ್ನಾಗಿ ಮಾಡಿದ್ದಾರೆ, ಕಂಪ್ಲೀಟ್ ಮಾಡಿದ್ದಾರೆ. ನಾನು ಕೂಡ ತುಂಬ ಜನರ ಬಾಯಲ್ಲಿ ಕೇಳಿದ್ದೀನಿ, ಇಲ್ಲಿಗೆ ಬಂದರೆ ತುಂಬಾ ಕಷ್ಟಗಳು ನಿವಾರಣೆ ಆಗುತ್ತೆ ಅಂದ್ಬಿಟ್ಟು. ಎಲ್ಲರೂ ಕೂಡ ನಿವಾರಣೆ ಆಗಿದೆ ಅಂತಲೇ ಹೇಳ್ತಾರೆ. ತುಂಬಾ ಪವರ್ಫುಲ್ ಆಗಿದೆ ಈ ದೇವಸ್ಥಾನ ಇಲ್ಲಿ. ಶ್ರೀ ಕ್ಷೇತ್ರ ಗೌಡಗೆರೆ ಅಂತ ಇದೆ ಅಮ್ಮನವರ ತಲೆಯ ಮೇಲೆ ಈ ಥರ ಇದೆ. ಇವಾಗೆಲ್ಲ ತುಂಬಾನೇ ಗಲೀಜಾಗಿತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡ್ತಾ ಇದ್ದಾರೆ ನೋಡಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ.
ಚಾಮುಂಡೇಶ್ವರಿ ಸ್ಟ್ಯಾಚ್ಯೂ ಇದೆಲ್ಲ, ಅದರ ಪಕ್ಕನೇ ನೋಡಿ ಇಲ್ಲಿ ನಮ್ಮ ಪರಂಪರೆಯ ಅನಾವರಣ ಅಂತ ಇದೆ. ಇದೊಂದು ಮ್ಯೂಸಿಯಂ ಇದು. ಹದಿನೈದು ವರ್ಷ ಒಳಗಿನ ಎಲ್ಲ ಮಕ್ಕಳಿಗೆ ಫ್ರೀ ಇದೆ. ಅದ್ರ ಮೇಲೆ ಇರೋರಿಗೆ ಅಮೌಂಟ್ ತಗೊಳ್ತಾರೆ ಐವತ್ತು ರೂಪಾಯಿನ. ನಾನು ಮೊದಲು ಬಂದಾಗ ಕೂಡ ನಾನು ಒಳಗಡೆ ಹೋಗಿ ನೋಡಿಲ್ಲ, ಬಟ್ ಇವಾಗ ನೋಡಬೇಕು ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಒಳಗಡೆ ಯಾವ ಥರ ಇದೆ ಅನ್ನೋದನ್ನ ನೋಡೋಣ ಇವಾಗ. ನೋಡಿ, ಒಬ್ರಿಗೆ ತಗೊಂಡಿದ್ದು ಇವ್ರಿಗೆ, ನನಗೆ ಮಾತ್ರ ತಗೊಂಡಿದ್ದು. ನಮ್ಮ ಹುಡುಗನಿಗೆ ಹದಿಮೂರು ವರ್ಷ ಆಗಿರೋದ್ರಿಂದ ತಗೊಂಡಿಲ್ಲ.
ಇಲ್ಲಿ ನೋಡಿ ಕವಿಗಳಿದ್ದಾರೆ, ರನ್ನ ಅಂದ್ಬಿಟ್ಟು ಇಲ್ಲಿ ಕೆಳಗಡೆ ಇದೆ. ಇಲ್ಲಿ ಯಾವ್ದನ್ನೂ ಕೂಡ ನಾವು ಸ್ಟ್ಯಾಚ್ಯೂ ಇದೆಯಲ್ಲ, ಇದನ್ನ ಯಾವ್ದನ್ನೂ ಕೂಡ ಮುಟ್ಟಂಗಿಲ್ಲ, ಬರೀ ನೋಡ್ಬಿಟ್ಟು ನಾವು ಆನಂದಿಸ್ಬೇಕು ಅಷ್ಟೇ ಹೊರತು ಇದನ್ನ ಮುಟ್ಟಿ ಹಾಳು ಮಾಡೋದೇನು ಬೇಕಾಗಿಲ್ಲ. ಇವರು ಬಂದು ಲಕ್ಷ್ಮೀಶ ಅಂತ, ಇವರು ಪನ್ನ. ಇವ್ರ ಬಗ್ಗೆ ನಾವು ಸ್ಕೂಲಲ್ಲಿ ಮಾತ್ರ ನಾವು ಕೇಳಿದ್ವಿ ಅಷ್ಟೇ, ಇವರ ಮೂರ್ತಿಗಳನ್ನ ನಾವು ನೋಡಿರ್ಲಿಲ್ಲ. ಇದೇ ಫಸ್ಟು ನೋಡ್ತಾ ಇರೋದು ನಾನು. ಇವರು ನೋಡಿ ಕುಮಾರ ವ್ಯಾಸರು, ಇವರು ಇವರು ಹರಿಹರರು, ಮತ್ತೆ ಜನ್ನ ಅವರು, ಪುನಃ ಮತ್ತೆ ರಾಘವಾಂಕ ಅವರು. ನಮ್ಮ ತಲಕಾಡಿನ ಗಂಗರಾದಂಥ ಗಂಗರ ಪ್ರಸಿದ್ಧ ಮಂತ್ರಿ ಅಂದರೆ ಚಾವುಂಡರಾಯರು. ಇವರೋ ಇವರೇನೋ ನನ್ಗೆ ಗೊತ್ತಾಗ್ತಿಲ್ಲ, ಆಲ್ಮೋಸ್ಟ್ ಇವರೇನೇ ಇರಬೇಕು ಅವರು. ಇಲ್ಲಿ ಹೊಯ್ಸಳ ದೊರೆ ವಿಷ್ಣುವರ್ಧನ, ಇವರ ಬಗ್ಗೆ ನೀವು ಕೇಳೇ ಇರ್ತೀರ, ತುಂಬಾ ಫೇಮಸ್ ಇವರು. ಬಾದಾಮಿ ಚಾಳುಕ್ಯರ ಇಮ್ಮಡಿ ದೊರೆ ಪುಲಕೇಶಿ ಅವರು. ಪುನಃ ಮತ್ತೆ ಕದಂಬ ದೊರೆ ಮಯೂರ ವರ್ಮ, ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ನೋಡಿರ್ತೀವಿ ಮಯೂರ ವರ್ಮರು. ಆ ಅದೇ ರೀತಿ ಅದೇ ಥರ ಫೇಸ್ ಇದೆ, ತುಂಬ ಚೆನ್ನಾಗಿದೆ ನೋಡಿ ಇದು. ಇವರು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕಿತ್ತೂರು ರಾಣಿ ಚೆನ್ನಮ್ಮ ಅವರು, ಸಂಗೊಳ್ಳಿ ರಾಯಣ್ಣ. ಇವರು ಫಿಲಮಲ್ಲಿ ನಾವು ದರ್ಶನ್ ಸರ್ ಅವರ ಮೂವಿಗಳು ನೋಡಿದ್ದೀವಿ. ಅವ್ರನ್ನ ನೋಡಿದಾಗ ಇದೊಂದು ನೆನಪಾಗುತ್ತೆ, ಹ್ಞೂ ನಮಗೆ ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಅಂದರೆ ನಮ್ಗೆ ಏನು ಅನ್ಸುತ್ತೆ ಅಂದರೆ, ಸೇಮ್ ಸಂಗೊಳ್ಳಿ ರಾಯಣ್ಣ ಫಿಲಮ್ ನೋಡಿದಾಗ ಇವ್ರು ನೆನಪಾಗ್ತಾರೆ ನಮಗೆ. ಸ್ವಲ್ಪ ಇಲ್ಲೆಲ್ಲ ಲೀಕ್ ಆಗ್ತಿದೆ, ಮೇಲೆ ನೀರು ಬರ್ತಾ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಹನಿ ಚುಡ್ತಾ ಇದೆ. ಸರ್ವಜ್ಞ ಅವರು, ಕನಕದಾಸರು ಮತ್ತು ಪುರಂದರದಾಸರು. ಇಲ್ಲಿ ಅಕ್ಕ ಬುಕ್ಕರಾಯರು, ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಕೃಷ್ಣದೇವರಾಯರು. ಇವ್ರನ್ನ ನೋಡಿದ್ರು ಕೂಡ ನಮಗೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನೇ ನೆನಪಾದಂಗೆ ಆಗುತ್ತೆ ನಮಗೆ. ಆ ಫಿಲಮಲ್ಲಿ ತುಂಬಾನೇ ಅದ್ಭುತವಾಗಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದ್ದಾರೆ. ಗಂಡುಗಲಿ ಕುಮಾರರಾಮ ಅದು ಫಿಲಮ್ ಬಂದಿದೆ, ಯಾವುದು ನಮ್ಮ ಶಿವರಾಜ್ ಕುಮಾರ್ ಅವರು ಮಾಡಿರೋಂಥ ಫಿಲಮ್ ಇದು. ಬನ್ನಿ ಹಾಗೆ ಮುಂದೆ. ವೀರವನಿತೆ ಓಬವ್ವನವರು ನೋಡಿ, ಈ ಕಡೆ ನೋಡಿ, ಇಲ್ಲಿ ಇಲ್ಲಿ ನೋಡಿ ಕನಕನ ಕಿಂಡಿ ಇದೆ. ಇಲ್ಲಿ ನೋಡಿ ಕನಕನ ಕಿಂಡಿ ಇದೆ, ಇಲ್ಲಿಂದ ಬರ್ತಾ ಇದ್ದಾರೆ ಓಬವ್ವ ಅವರು. ಇವರನ್ನ ಒಡೆಯುತ್ತಿರುವಂಥ ಒಂದು ದೃಶ್ಯ ಇದು. ವೀರವನಿತೆ ಒನಕೆ ಓಬವ್ವ ಹೈದರಾಲಿ ಸೈನ್ಯವನ್ನು ಬಗ್ಗು ಬಡಿಯುತ್ತಿರುವ ಒಂದು ದೃಶ್ಯ. ನಾನು ಕೂಡ ಬೇರೆ ಕಡೆ ಎಲ್ಲ ನೋಡಿದ್ದೀನಿ ಮ್ಯೂಸಿಯಂಗಳಲ್ಲಿ, ಆದರೆ ಈ ಥರ ಎಲ್ಲೂ ಕೂಡ ನೋಡಿಲ್ಲ. ಇಲ್ಲಿ ನೋಡಿದ್ರೆ ಒಂಥರ ಏನೋ ಒಂಥರ ತುಂಬಾನೇ ಚೆನ್ನಾಗಿದೆ. ಬೆಳವಾಡಿ ಮಲ್ಲಮ್ಮ ಇವ್ರ ಬಗ್ಗೆ ನಿಜವಾಗ್ಲೂ ಕೂಡ ನನಗೆ ಗೊತ್ತಿಲ್ಲ, ನೋಡಿ ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ.
ಕೆಳದಿ ಸಂಸ್ಥಾನ ಶಿವಪ್ಪ ನಾಯಕ ಮತ್ತು ಕೆಳದಿ ಚೆನ್ನಮ್ಮ, ಕಲ್ಯಾಣ ಚಾಲುಕ್ಯ ದೊರೆ ಆರನೇ ವಿಕ್ರಮಾದಿತ್ಯ. ಇದು ಕೂಡ ಅಷ್ಟು ನನಗೇನೋ ಸ್ವಲ್ಪ ಕೇಳಿದ್ದೀನಿ ಅಷ್ಟೇ, ನನಗೇನೋ ಅಷ್ಟೇನು ಗೊತ್ತಿಲ್ಲ. ಇಲ್ಲಿ ನೋಡಿ ನಮ್ಮ ಅಕ್ಕ ಮಹಾದೇವಿಯವರು, ಇವರ ವಚನ ಮತ್ತು ಬಸವಣ್ಣನವರಂಥ ವಚನಗಳು ಮರೆಯೋಕ್ಕೆ ಆಗಲ್ಲ, ಅಷ್ಟೊಂದು ನಮಗೆ ತಲೆಯಲ್ಲಿ ಉಳಿದುಬಿಟ್ಟಿದೆ. ನಾವು ಚಿಕ್ಕದ್ರಲ್ಲಿ ಅನ್ಕೊಂಡಿದ್ದಾಗ ಈ ದೇವಿ ಮಹಾತ್ಮೆ ತುಂಬಾ ದೊಡ್ಡದಾಗಿದೆ. ಯಾಕಂದರೆ ಅವರ ಕೇಶನೇ ಕೆಳಗಡೆ ಇದು ಮಾಡ್ಕೊಬಿಟ್ರಂತೆ. ಆದರೆ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಅದ್ಭುತವಾದ ಒಂದು ಕಲೆ ನೋಡಿ. ಇಲ್ಲೆಲ್ಲ ಅವರ ವಚನವನ್ನು ಸ್ವೀಕಾರ ಮಾಡ್ತಾ ಇಲ್ಲಂಥ ಪ್ರಜೆಗಳಿದ್ದಾರಲ್ಲ, ಇವರೆಲ್ಲ ಅವರ ಮಾತನ್ನ ಕೇಳ್ತಾ ಇರುವಂಥ ದೃಶ್ಯ ಇದು.
ನೀವೇ ಚೆನ್ನಾಗಿ ಹೋಗ್ತಾ ಇರೋರು, ನೀವು ಚೆನ್ನಾಗಿ ಹೋಗ್ತಾ ಇರೋರು.
ಸರ್.
ಈಗ ಎಲ್ಲ ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು
ಹಾಂ, ಬೇರೆಯವರೆಲ್ಲ ಏನಂದ್ರೆ ಸುಮ್ಮನೆ ನೋಡ್ಕೊಂಡು ಹೋಗ್ತಾರಂತೆ, ಅದ್ರ ಬಗ್ಗೆ ಏನು ಎಕ್ಸ್ಪ್ಲೈನ್ ಮಾಡಲ್ವಂತೆ.
ಹಾಂ ಅಂತ ತಿಳ್ಕೊಳ್ಳಿಲ್ಲ ಅಷ್ಟೇ, ಏನು ತಿಳ್ಕೊಳ್ಳಿಲ್ಲ ಅವರು.
ಹಾಂ ಹಾಂ ಸುಮ್ಮನೆ ಏನೋ ಒಂದು ನೋಡ್ಬೇಕು ಅಂದ್ಬಿಟ್ಟು ನೋಡ್ತಾರೆ.
ಹ್ಞೂ
ಬಟ್ ಇಲ್ಲಿರುವಂಥ ಇದನ್ನ ನೋಡಿದ್ರೆ ಸ್ವಲ್ಪ ಅರ್ಥ ಆಗುತ್ತೆ, ಯಾರು ಬೇರೆಯವ್ರಿಗೂ ಕೂಡ ನಾವು ತಿಳಿಸ್ಬೋದು.
ಹಾಂ, ಅರ್ಥ ಆಯ್ತು. ಹೌದಣ್ಣ.
ನಾವು ಇನ್ನೊಂದು ಭಾಗದಲ್ಲಿ ಬಂದಾಗ ನೋಡಿ ಕಂಬಗಳ ದೃಶ್ಯ ಯಾವ ಥರ ಇದೆ, ಕೆತ್ತನೆ ರೀತಿ ಹಳೆ ಕಾಲದಲ್ಲಿ ಯಾವ ಥರ ಇದೆ ಆ ಥರ ರೀತಿನೇ ಕೆತ್ತನೆ ಮಾಡಿದ್ದಾರೆ ಫೈಬರಲ್ಲಿ. ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಒಂದು ರೋಮಾಂಚನಕಾರಿಯಾಗಿ ಕಾಣಿಸ್ತಾ ಇದೆ. ಲೈಟಿಂಗ್ಸ್ ಎಲ್ಲ ಒಂಥರ ನೋಡಿದ್ರೆ ತುಂಬಾನೇ ಚೆನ್ನಾಗಿದೆ. ಹಾಗೆ ಬನ್ನಿ ನೋಡಿ, ಇಲ್ಲಿ ಇಲ್ಲೊಂದು ದೇವಿ ಇದ್ದಾರೆ. ಇವರು ಶೈಲಾಪುತ್ರಿ ಅಂದ್ಬಿಟ್ಟು. ಎಷ್ಟು ಮುಖ ಲಕ್ಷಣ ಎಷ್ಟು ಚೆನ್ನಾಗಿದೆ ನೋಡಿ. ನನಗಂತೂ ಇದೇ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದು ನೋಡಿರೋದು, ಮೊದಲೆಲ್ಲ ಬಂದಾಗ ನಾನು ನೋಡಿರಲಿಲ್ಲ. ಹಾಗೆ ಬನ್ನಿ ಮುಂದೆ ಬ್ರಹ್ಮಚಾರಿಣಿ ಅಂದ್ಬಿಟ್ಟು ಇವರು ನೋಡಿ, ಈ ಥರ ಇವರು ಒಂದು ಕಲ್ಲಿನ ಮೇಲೆ ಕೂತ್ಕೊಂಡು ತಪಸ್ಸು ಮಾಡ್ತಿರುವಂಥ ನೋಡ್ತಿರುವಂಥ ಒಂದು ದೃಶ್ಯ ಇದು. ಲೈಟಿಂಗ್ಸು ಒಂಥರ ಇದಕ್ಕೆ ಒಂದು ಇನ್ನೊಂದು ಮೆರುಗನ್ನ ಕೊಡ್ತಾ ಇದೆ. ಅಂದರೆ ಮಕ್ಕಳಿಗೆ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಚಂದ್ರಘಂಟ ಅಂತ ನೋಡಿ, ಒಂಥರ ಚಾಮುಂಡೇಶ್ವರಿಯ ರೂಪದಲ್ಲೇ ಒಬ್ಬ ಒಬ್ಬರನ್ನ ಕೊಲ್ತಾ ಇರುವಂಥ ದೃಶ್ಯ ಅನಿಸುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಒಂದು ಮಂಟಪ ಮಾಡಿ ಅದರಲ್ಲಿ ಈ ಥರ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ. ಇದು ಕುಷ್ಮಂಡ ಅಂತ. ನಮಗೆ ಇದೆಲ್ಲ ಕೂಡ ನಾವೇನು ಕೇಳಿರಲಿಲ್ಲ, ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಹೆಸರುಗಳನ್ನು. ನಾವೇನು ಫಸ್ಟ್ ಏನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಂದರೆ ಚಾಮುಂಡೇಶ್ವರಿಯ ಇನ್ನೊಂದು ರೂಪಗಳೇ ಇದು ಅನಿಸುತ್ತೆ ನೋಡಿ. ಇಲ್ಲೊಂದು ಸ್ಕಂದ ಮಾತಾ ಅಂತ ಇದೆ ತಾಯಿ.
ಅಂದ್ರೆ ಸಿಂಹದ ಮೇಲೆ ತಾಯಿ ಕೂತಿರುವಂತ ಒಂದು ದೃಶ್ಯ. ಅದರ ತೊಡೆ ಮೇಲೆ, ಅಂದ್ರೆ ತಾಯಿಯ ತೊಡೆ ಮೇಲೆ ಒಂದು ಮಗುವನ್ನು ಕೂಡ ಇಟ್ಟಿದ್ದಾರೆ. ಈ ಮಗು ಹೆಸರು ಏನು ನನಗೆ ಗೊತ್ತಿಲ್ಲ. ಅಂದ್ರೆ ನೋಡೋದಕ್ಕೆ ನೋಡಿ ಎಷ್ಟು ಸುಂದರವಾಗಿದೆ. ಒಂದು ವಿಜೃಂಭಣೆಯಿಂದ ಒಂಥರ ಮಂಟಪ ರೀತಿ ಮಾಡಿರೋದು ಒಂಥರ ಅದ್ಭುತವಾದಂಥ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಬಲಗೈಯಲ್ಲಿ ಒಂದು ತ್ರಿಶೂಲ ಹಿಡ್ಕೊಂಡಿದೆ ತಾಯಿ. ಅಂದ್ರೆ ನಾನು ನೋಡಿದ ಪ್ರಕಾರ ಇಲ್ಲಿ ಯಾವ ಥರ ಇದೆ ಅಂತ ಹೇಳಿದ್ರೆ, ಚಾಮುಂಡೇಶ್ವರಿ ತಾಯಿ ತನ್ನ ಅನಾವರಣಗಳನ್ನ ಇಲ್ಲಿ ಮಾಡಿದ್ದಾರೆ ಅಷ್ಟೇನೆ. ಅಂದ್ರೆ ಒಂದೊಂದು ವೇಷಗಳನ್ನು ತಾಯಿ ಎತ್ತಿರ್ತಾರಲ್ಲ ಒಂದೊಂದು ಕೆಲಸಕ್ಕೂ ಕೂಡ, ಅದನ್ನ ಇಲ್ಲಿ ಅನಾವರಣಗೊಳಿಸಿದ್ದಾರೆ. ಇಲ್ಲಿ ಬನ್ನಿ, ಹಾಗೆ ಇಲ್ಲೊಂದು ನೋಡಿ, ಕಾತ್ಯಾಯಿನಿ ಅಂದ್ಬಿಟ್ಟು ಸಿಂಹ ಹಿಂದೆ ಇದೆ, ತಾಯಿ ಮುಂದೆ ನಿಂತ್ಕೊಂಡಿರೋದು ಆಶೀರ್ವಾದ ಮಾಡುತ್ತಾ.